ದೇವನಹಳ್ಳಿ ಆಕಾಶ್ ವೈದ್ಯಕೀಯ ಶಿಕ್ಷಣ ಸಂಸ್ಥೆಯಲ್ಲಿ ಗ್ರಾಜುಯೇಷನ್ ಡೇ. ದೇವನಹಳ್ಳಿ ಪಟ್ಟಣದ ಪ್ರಸನ್ನಹಳ್ಳಿ ರಸ್ತೆಯಲ್ಲಿರುವ ಆಕಾಶ್ ಮೆಡಿಕಲ್ ಕಾಲೇಜಿನಲ್ಲಿ ನಾಲ್ಕನೇ ಘಟಿಕೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಮೆಡಿಕಲ್ ಪೂರ್ಣಗೊಳಿಸಿದ ವಿದ್ಯಾರ್ಥಿಗಳಿಗೆ ವೈದ್ಯಕೀಯ ಶಿಕ್ಷಣ ಸಚಿವ ಶರಣ ಪ್ರಕಾಶ್ ಪಾಟೀಲ್ ಪದವಿ ಪ್ರದಾನ ಮಾಡಿದ್ರು. ಇದೇ ಕಾರ್ಯಕ್ರಮದಲ್ಲಿ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನ ವಿಶ್ವವಿದ್ಯಾಲಯ ಉಪಕುಲಪತಿ ಭಗವಾನ್ ಬಿಸಿ ಘಟಿಕೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. Pushpa Muniraju, Akash, Amar Gowda, Krithika, Keerthana, doctor Shivaprasad, doctor Brijesh K, doctor Ravishankar, doctor Murthy, doctor Swaroopa ಹಾಗೂ ಸಿಬ್ಬಂದಿ, ವಿದ್ಯಾರ್ಥಿಗಳು, ಪೋಷಕರು ಭಾಗಿಯಾಗಿದ್ರು. ವರದಿ ರಾಧಾಕೃಷ್ಣ ಯಲಿಯೂರು, NKS TV4, Devanahalli.
ಬ್ಯಾಚಿನ ಗ್ರ್ಯಾಜುಯೇಷನ್ ನಡೀತಾ ಇದೆ. ಮತ್ತು ಸ್ನಾತಕೋತ್ತರ ವಿದ್ಯಾರ್ಥಿಗಳಿಗೂ ಇವತ್ತು ಗ್ರ್ಯಾಜುಯೇಷನ್ ಆಗ್ತಾ ಇದೆ. 143 ಜನ ವಿದ್ಯಾರ್ಥಿಗಳು ಇವತ್ತು ಗ್ರ್ಯಾಜುಯೇಷನ್ ಆಗ್ತಾರೆ MBBSಗೆ. 57 ಜನ ಪೋಸ್ಟ್ ಗ್ರ್ಯಾಜುಯೇಟ್ ಅವರು ಗ್ರ್ಯಾಜುಯೇಷನ್ ಆಗ್ತಾ ಇದ್ದಾರೆ. ಮತ್ತು ಈ ಹೋಸಲಿ ತಾವು ಕೇಳಿದರೆ, ಹೋಸಲಿಕ್ಕಿಂತ ಈ ಸಲ ಏನು ವಿಶೇಷ ಅಂತ, ಈ ವರ್ಷ ತುಂಬ ಉತ್ತಮದ ರಿಸಲ್ಟ್ ಬಂದಿದೆ. ಮತ್ತು ಎಲ್ಲರೂ ರಾಜೀವ್ ಗಾಂಧಿ ಯೂನಿವರ್ಸಿಟಿಗೆ ಒಳಪಟ್ಟಿದ್ದವರು. ಅದು ಒಳ್ಳೆಯ ಯೂನಿವರ್ಸಿಟಿ, ಮೆಡಿಕಲ್ ಯೂನಿವರ್ಸಿಟಿ. ಅದರಿಂದ ಎಲ್ಲರೂ ಉತ್ತಮವಾಗಿ ತೇರ್ಗಡೆಗೊಂಡಿದ್ದಾರೆ. ಇವತ್ತು ನಮಗೆ ಮಾನ್ಯ ವೈದ್ಯಕೀಯ ಮಂತ್ರಿ ಬಂದಿದ್ದರು, ಅವರು ಉಪದೇಶ ಮಾಡಿದರು. ಮತ್ತು ರಾಜೀವ್ ಗಾಂಧಿ ವೈಸ್ ಚಾನ್ಸಲರ್ ಬಂದಿದ್ದಾರೆ, ಡಾಕ್ಟರ್ ಭಗವಾನ್ ಅವರು. ಅವರ ಸಮ್ಮುಖದಲ್ಲಿ ನಮ್ಮ ಗ್ರ್ಯಾಜುಯೇಟ್ ಆದವ್ರಿಗೆ ಸರ್ಟಿಫಿಕೇಟನ್ನು ವಿತರಣೆ ಮಾಡಿದ್ದೇವೆ. ರಾಜೀವ್ ಗಾಂಧಿ ಘಟಿಕೋತ್ಸವ ಮಾಡೋ ಅಲ್ಲಿ ಸರ್ಟಿಫಿಕೇಟ್ ಇಶ್ಯೂ ಮಾಡೋ ಥರನೇ ಇಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ. ತಾವೆಲ್ಲರೂ ಬಂದು ಸಹಕರಿಸಿದ್ದೀರಾ. ತಮ್ಮೆಲ್ಲರಿಗೂ ಈ ಮೂಲಕ ಧನ್ಯವಾದವನ್ನು ಅರ್ಪಿಸ್ತೀನಿ.
ಮೆಡಿಕಲ್ ಕಾಲೇಜು ಫೋರ್ತ್ ಗ್ರ್ಯಾಜುಯೇಷನ್ ಸೆರೆಮನಿಗೆ ಬಂದಿದ್ದೆ ನಾನು. ಇಲ್ಲಿ 40 ಎಕರೆ ಕ್ಯಾಂಪಸ್ಸಲ್ಲಿ ಒಂದು ಸುಸಜ್ಜಿತವಾಗಿರ್ತಕ್ಕಂಥ ಕಾಲೇಜನ್ನು ಕಟ್ಟಿದ್ದಾರೆ. ಇದು ನಾನು ಕಳೆದ ಅವಧಿಯಲ್ಲೇ ಸ್ಯಾಂಕ್ಷನ್ ಮಾಡಿದ್ದೆ, 2014ರಲ್ಲಿ. 16ರಲ್ಲಿ ಕಾಲೇಜು ಪ್ರಾರಂಭ ಆಗಿದೆ. ಈಗ ಸಾಕಷ್ಟು ಒಳ್ಳೆ ಇನ್ಫ್ರಾಸ್ಟ್ರಕ್ಚರ್ ಮಾಡಿದ್ದಾರೆ. ಇದ್ರ ಜೊತೆ nursing, allied health sciences, pharmacy ಮತ್ತು ಬೇರೆ ಬೇರೆ ಕಾಲೇಜಸ್ ಕೂಡ ಮಾಡಿದ್ದಾರೆ. ಹಾಗಾಗಿ ಇವತ್ತು ಗ್ರ್ಯಾಜುಯೇಷನ್ ಸೆರೆಮನಿ
ಮತ್ತು ಇವಾಗ ಭಾರತ ಮತ್ತು ಪಾಕ್ ನಡುವೆ ನಡೀತಿರುವಂಥ ಯುದ್ಧದ ವಾತಾವರಣ ಇದರ ಬಗ್ಗೆ.
ನೋಡಿ.
ರಾತ್ರಿ ಕೂಡ ದಾಳಿ ಆಗಿರುವಂಥದ್ದು.
ಈ ವಿಷಯದಲ್ಲಿ ನಾವು ಭಾಳ ಸ್ಪಷ್ಟವಾಗಿ ಹೇಳಿದ್ದೀವಿ. ನಮ್ಮ ದೇಶ ತೆಗೆದುಕೊಂಡಿರ್ತಕ್ಕಂಥ ನಿರ್ಣಯ, ನಾವು ಈ ವಿಷಯದಲ್ಲಿ ಕೇಂದ್ರ ಸರ್ಕಾರ ಜೊತೆಗಿದ್ದೀವಿ. ಯಾಕಂದರೆ ದೇಶದ ಭದ್ರತೆ ವಿಚಾರ ಬಂದಾಗ ನಾವೆಲ್ಲರೂ ಒಗ್ಗಟ್ಟಾಗಿರಬೇಕು, ದೇಶಕ್ಕಿಂತ ದೊಡ್ಡದು ಯಾವುದೂ ಇಲ್ಲ ಅಂತಕ್ಕಂಥದ್ದು ಭಾವನೆ. ಹಾಗಾಗಿ ಇವತ್ತು ಏನು ನಿರ್ಧಾರ ಕೇಂದ್ರ ಸರ್ಕಾರ ತೆಗೆದುಕೊಳ್ತಾ ಇದೆ ಅದರ ಜೊತೆ.
ಓಕೆ.
Thank you, thank you.
Fourth graduation day, total 143 students graduation daily doctor ಆಗಿ ಹೊರಗಡೆ ಹೋಗ್ತಾ ಇದ್ದಾರೆ ಇವತ್ತು. ಅದೇ ಥರ PG ಕೂಡ MD doctors ಕೂಡ ಒಂದು 60 ಜನ ಡಾಕ್ಟರ್ಸ್ ಇವತ್ತು ಗ್ರಾಜುಯೇಷನ್ ಡೇ ಭಾಗಿಯಾಗಿ ಅವರು ಕೂಡ ಡಾಕ್ಟರ್ಸ್ ಆಗಿ ಹೊರಗಡೆ ಹೋಗ್ತಾರೆ.
ಸರ್, ಮತ್ತೆ ಕಳೆದ ಬಾರಿಗೆ ಹೋಲಿಕೆ ಮಾಡಿ?
ಕಳೆದ ಬಾರಿಗಿಂತ ಈ ಬಾರಿ ನಮ್ಮ ಇನ್ಸ್ಟಿಟ್ಯೂಷನಲ್ಲಿ ಕಳೆದ ಬಾರಿ 82% ಇತ್ತು, ಈ ಸಾರಿ 92% ರಿಸಲ್ಟ್ ಬಂದಿದೆ.
Gold medal 90.
ಆಮೇಲೆ 5 ಜನ ಮಕ್ಕಳು ಗೋಲ್ಡ್ ಮೆಡಲಿಸ್ಟ್ ಬಂದಿದ್ದಾರೆ. ತುಂಬ ಚೆನ್ನಾಗಿ ಪರ್ಫಾರ್ಮ್ ಚೆನ್ನಾಗಿ ಆಗ್ತಾ ಇದೆ. ನಮ್ಮ ಕಾಲೇಜಲ್ಲಿ ಟೀಚಿಂಗ್ ಆಗೋದು ಮತ್ತು ಕ್ಲಿನಿಕಲ್ ತುಂಬ ಚೆನ್ನಾಗಿ ನಡೀತಾ ಇದೆ.
Okay sir, thank you.
Be strong. We are here. We are not here to play, drift or dream. We are here to lift lot of loads. It's a great challenge and God's willing, face it. As you all pass out today from this institution, this is not the end of the road. It's a milestone, a checkpoint for all of you and a new beginning. You have reached the threshold of a noble and demanding profession, a profession that demands not only knowledge and skill, but also compassion, sensitivity, and a deep sense of duty towards society. All of you hold today in your hand the medicine of future and the future of medicine. Let me speak to you on three counts, vital themes I believe will definitely define your journey in the years to come. The importance of continuing to learn, the irreplaceable role of human and empathetic care in medicine, and your sacred responsibility to serve the underserved. When you walk out of this institution and auditorium as graduates, remember that your degree certifies the completion of a stage, not the culmination of your education, because medicine is a living, evolving science. What you have learned so far is the foundation. What lies ahead is an ongoing journey of discovery.